Kanaka TV Bidar ವಿಶೇಷ ವರದಿ. ಪತ್ರಿಕಾಗೋಷ್ಠಿ. ಬೀದರ್ ಜಿಲ್ಲೆಯಲ್ಲಿ ಅತಿವೃಷ್ಟಿ ಮಳೆಯಿಂದ ಬೆಳೆಗಳು ಮತ್ತು ಭೂಮಿ ಹಾನಿಗೊಳಗಾಗಿವೆ. ಈ ಹಿನ್ನೆಲೆಯಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷರು ಶ್ರೀ ಸೋಮನಾಥ್ ಪಾಟೀಲ್ ಅವರು ಮಹಾರಾಷ್ಟ್ರ ಮಾದರಿಯಲ್ಲಿ ರೈತರಿಗೆ ಪರಿಹಾರ ನೀಡಬೇಕು ಎಂದು ಸರ್ಕಾರವನ್ನು ಆಗ್ರಹಿಸಿದ್ದಾರೆ. ರಸ್ತೆಗಳಲ್ಲಿ ಬಿದ್ದ ಗುಂಡಿಗಳನ್ನು ಕೂಡ ತಕ್ಷಣ ಮುಚ್ಚುವಂತೆ ಔರಾದ್ ಶಾಸಕರು ಶ್ರೀ ಪ್ರಭು ಚವಾಣ್ ಅವರು ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದಾರೆ. ಅತಿವೃಷ್ಟಿ ಸಂದರ್ಭದಲ್ಲಿ ಮೊದಲು ತುರ್ತು ಹಣ ಬಿಡುಗಡೆ ಮಾಡಿ ನಂತರ ಸರ್ವೆ ನಡೆಸುವಂತೆ ಬೀದರ್ ಮಾಜಿ ಸಂಸದರು ಹಾಗೂ ಸಚಿವರು ಶ್ರೀ ಭಗವಂತ್ ಖೂಬಾ ಅವರು ಸ್ಮರಿಸಿದ್ದಾರೆ. ಅವರು “ಹೀಗೆ ಮೊದಲು ನೆರವು ನೀಡಿದ ಉದಾಹರಣೆ ನಮ್ಮ ಯಡಿಯೂರಪ್ಪ ಸರ್ಕಾರದ ಕಾಲದಲ್ಲಿತ್ತು” ಎಂದು ಹೇಳಿದ್ದಾರೆ. ಆನಂದ್, Kanaka TV, Bidar.
ರಾಜ್ಯವನ್ನ ಅಧೋಗತಿಗೆ ಕೊಂಡೊಯ್ಬೇಕನ್ನುವಂಥದ್ದನ್ನ ಸಂಕಲ್ಪವನ್ನ ಮಾಡಿದ್ದಾರೆ ಅಂತ ನನ್ಗೆ ಅನಿಸ್ತದೆ. ಇವತ್ತು ಉತ್ತರ ಕರ್ನಾಟಕದಲ್ಲಿ ಸ್ವತಃ ಸರ್ಕಾರದ ಮಂತ್ರಿಗಳನ್ನೇ ಒಪ್ಪಿಕೊಂಡಿದ್ದಾರೆ, ಹಿಂದೆಂದೆಂದೂ ಕಂಡರಿ ಹಂತದ ಅತಿವೃಷ್ಟಿಯನ್ನಾಗಿದೆ. 100% ರೈತರ ಎಲ್ಲಾ ಬೆಳೆಗಳು, ಈವನ್ ಕಬ್ಬು ಕೂಡ ಮಳೆ ಜಾಸ್ತಿಯಾಗಿ ಇವತ್ತ ಅರಿಶಿಣ ಕಲಕಕ್ಕೆ ಇವತ್ತು ತಿರುಗ್ತಾ ಇದೆ. ನಮ್ಮ ಸರ್ಕಾರಗಳಿದ್ದಾಗ ಅಂದಿನ ಮುಖ್ಯಮಂತ್ರಿಗಳಾದಂಥ ಯಡಿಯೂರಪ್ಪನವರು ಸಚಿವ ಸಂಪುಟ ವಿಸ್ತರಣೆ ಆಗಿಲ್ಲದಿದ್ದರೂ ಕೂಡ ಅಂತಹ ಒಂದು ವಯಸ್ಸಿನಲ್ಲಿ ಸಂಪೂರ್ಣವಾಗಿ ಇಡೀ ಕರ್ನಾಟಕದ ಅತಿವೃಷ್ಟಿ ಪ್ರದೇಶಗಳಲ್ಲಿ ಸ್ವತಃ ವೀಕ್ಷಣೆಯನ್ನು ಮಾಡಿ ತತ್ಕ್ಷಣವಾಗಿ ರೈತರಿಗೆ ಪರಿಹಾರವನ್ನು ಕೊಟ್ಟಿದ್ದಂತ ಉದಾಹರಣೆ ಇದೆ. ನಂತರದ ಮುಖ್ಯಮಂತ್ರಿಗಳಾದಂತಹ ಬಸವರಾಜ ಬೊಮ್ಮಾಯಿಯವರು ಕೂಡ ಅವರ ಕಾಲದಲ್ಲಿ ಅತಿವೃಷ್ಟಿಯಾದಾಗ ಮೊಟ್ಟ ಮೊದಲಿಗೆ ಎಲ್ಲಾ ರೈತರ ಖಾತೆಗಳಿಗೆ ಕನಿಷ್ಠ ಪರಿಹಾರವನ್ನು ಬಿಡುಗಡೆ ಮಾಡಿ ನಂತರದ ಎಲ್ಲ ವೀಕ್ಷಣೆಯನ್ನು ಅಧಿಕಾರಿಗಳಿಂದ ಸರ್ವೆ ಮಾಡಿಸಿ ಜಾಸ್ತಿ ಹಣವನ್ನು ಕೊಟ್ಟಿದ್ದಂತ ಉದಾಹರಣೆ ಇದೆ.
ಪೂರ್ತಿ ಇಂಚಿಂಚು ಮಾಹಿತಿ ತಮ್ಮ ಮುಂದೆ ಇಟ್ಟಿದ್ದಾರೆ. ನಾವು ಸರ್ಕಾರಕ್ಕೆ, ಮುಖ್ಯಮಂತ್ರಿಗೆ ಒತ್ತಾಯ ಮಾಡ್ತಾ ಇದ್ದೀನಿ, ಕಮ್ಸೆ ಕಮ್ ಗುಂಡಿದ್ರಿ ಮುಚ್ಚ್ರಿ. ಎಷ್ಟು ಆಕ್ಸಿಡೆಂಟ್ ಆಗ್ತಾ ಇದೆ. ನಿನ್ನೆ ನಮ್ಮ ಕಿರಡ ಮತ್ತು ತಾಪ್ಕಾನಲ್ಲಿ ಊರಿನಲ್ಲಿ ರೋಡ್ ಅವ, ನಾವು ಪದೇ ಪದೇ ಲೆಟರ್ ಬಿಡ್ತಾ ಇದ್ದೀನಿ, ತನಕ ನಯಾ ಪೈಸಾ ಬಂದಿಲ್ಲ. ಸರ್ಕಾರ ಹೇಳ್ತಾರೆ ನಮಗೇನು ಕಡಿಮೆ ಇಲ್ಲ, ಎಲ್ಲ ನಾವು ಕೊಡ್ತಾ ಇದ್ದೀನಿ. ಎಲ್ಲಿ ಕೊಡ್ತಾ ಇದೀರಿ, ಎಲ್ಲಿ ದುಡ್ಡು ಹೋಗ್ತಾ ಇದೆ, ಯಾವ ಭ್ರಷ್ಟಾಚಾರ ಮಾಡ್ತಾ ಇದ್ರೆ ಅರ್ಥ ಆಗ್ತಾ ಇಲ್ಲ. ಅದಕ್ಕಾಗಿ ಈ Bidar ಜಿಲ್ಲೆಯಲ್ಲಿ ಬಹಳ ವರ್ಷ ರೆಕಾರ್ಡ್ ಬ್ರೇಕ್ ಆಗಿದೆ. ಇಂಥ ಮಳೆ ಯಾವಾಗೂ ಬಂದಿಲ್ಲ. ಧಾರಾಕಾರ ಮಳೆ, ಅಹಂಕಾರ ಮಳೆ, ಬಹಳ ರೆಕಾರ್ಡ್ ಬ್ರೇಕ್ ಆಗ್ತಿದೆ. ಜನ ಅಂತಂದ್ರೆ 30-40 ವರ್ಷ ಆದ್ಮೇಲೆ ಇಂಥ ಆಪತ್ ಬಂದಿದೆ. ಬಟ್ ಸರ್ಕಾರ ಏನ್ ಬಿ ಕೆಲಸ ಮಾಡ್ತಾ ಇಲ್ಲ. ಸರ್ಕಾರ ರೈತರಿಗೆ ಮೋಸ ಮಾಡ್ತಾ ಇದಾರ. ಆಮೇಲೆ ಸರ್ವೆ ಕೂಡ ಸರಿಯಾಗಿಲ್ಲ. ನಮ್ಮ ಒತ್ತಾಯ ಇದೆ, ಸರ್ವೆ ಸರಿ ವಾಪಸ್ ಸರ್ವೆ ಮಾಡಬೇಕು. ನಾವು ನಿನ್ನೆ ಎಲ್ಲ ಕಡೆ ಹೋಗಿದ್ದೀವಿ. ನಮ್ಮ ರಾಜ್ಯಾಧ್ಯಕ್ಷ ವಿನಂತಿ ಮೇರೆಗೆ, ಅವರ ಆದೇಶ ಮೇರೆಗೆ ಎಲ್ಲ ನಾನು ಶಾಸಕರು ಎಲ್ಲ ಕೋರ್ ಕಮಿಟಿ ಟೀಮ್ ಎಲ್ಲ ಕಡೆ ಹೋಗಿ ನಮ್ಮ ವಿರೋಧಿ ಪಕ್ಷ ಆಗಿ ಯಾವ ಟೈಮ್ ಸರ್ ನಾವು ವಿಸಿಟ್ ಮಾಡಿದೀವಿ. ಸರ್ಕಾರ ಆಗಿ ಯಾರು ಬರ್ತಾ ಇಲ್ಲ. ನಮ್ಮ ಜಿಲ್ಲಾಧ್ಯಕ್ಷ ಹೇಳಿದ್ರು, ರೆವೆನ್ಯೂ ಮಿನಿಸ್ಟರು ಲಾಪತಾ, ಅಗ್ರಿಕಲ್ಚರು ಲಾಪತಾ, ಹಾರ್ಟಿಕಲ್ಚರೇ ಪತಾ ಇಲ್ಲ. ಮುಖ್ಯಮಂತ್ರಿ ನಾಮ್ ಕೆ ವಾಸ್ತೆ
ಬಗ್ಗೆ ಒಂದು ದೊಡ್ಡ ಹೋರಾಟ ಮಾಡಬೇಕು ಅಂತ ಹೇಳಿ ನಮ್ಮ ರಾಜ್ಯಾಧ್ಯಕ್ಷರು ಈ ಎಲ್ಲಾ ಭಾಗಗಳಲ್ಲಿ ಮತ್ತೊಂದು ಸಲ ನಮ್ಮ ಜಿಲ್ಲೆಯ ತಂಡ, ನಮ್ಮ ಜಿಲ್ಲೆಯ ಎಲ್ಲಾ ಶಾಸಕರು, ಮಾಜಿ ಶಾಸಕರು, ನಮ್ಮ ಜಿಲ್ಲೆಯ ಎಲ್ಲಾ ಪ್ರಮುಖರು ಈ ಅಷ್ಟು ಜಿಲ್ಲೆಗಳಲ್ಲಿ ಇನ್ನೊಂದ್ಸಲ ಪ್ರವಾಸ ಮಾಡಿ ರೈತರ ಸ್ಥಿತಿಗತಿಗಳನ್ನು ನೋಡಿಕೊಂಡು ಮುಂದಿನ ದಿನಗಳಲ್ಲಿ ಸರ್ಕಾರದ ವಿರುದ್ಧ ಹೋರಾಟವನ್ನು ಮಾಡುವಂತ ಒಂದು ಕಾರ್ಯಕ್ರಮ ಸ್ವತಃ ರಾಜ್ಯಾಧ್ಯಕ್ಷರೇ ಈ ಹೋರಾಟಕ್ಕೆ ಬರುವವರಿದ್ದಾರೆ. ದೀಪಾವಳಿಗಿಂತ ಮುಂಚೆ 3 ಜಿಲ್ಲೆಗಳು, ದೀಪಾವಳಿಯ ಆದ ನಂತರ 3 ಜಿಲ್ಲೆಗಳಿಗೆ ಪ್ರವಾಸಕ್ಕೆ ಬರೋರಿದ್ದಾರೆ. ಆ ನಿಟ್ಟಿನಲ್ಲಿ ನಾವು ಮೊನ್ನೆ ಶನಿವಾರದ ದಿವಸ ನಮ್ಮ ಜಿಲ್ಲೆಯ 6 ಕ್ಷೇತ್ರಗಳಲ್ಲಿ ನಾವು 5 ಕ್ಷೇತ್ರಗಳಲ್ಲಿ ನಾವು ಈ ಒಂದು ರೈತರ ಬೆಳೆ ಹಾನಿಯ ಹಾಗೂ ಮನೆ ಹಾನಿಗಳ ಒಂದು ವೀಕ್ಷಣೆಗೆ ನಮ್ಮ ತಂಡ ಹೋಗಿತ್ತು. ಅದರಲ್ಲಿ ಪ್ರಭು ಚೌಹಾಣ್ ಅವರಿದ್ದರು, ನಮ್ಮ ಭಗವಂತ್ ಖೂಬಾ ಅವರಿದ್ದರು, ನಮ್ಮ ಶಾಸಕರಾದ ಶೈಲೇಂದ್ರ ಬೆಲ್ದಾಳೆ ಅವರು, ಸಿದ್ದು ಪಾಟೀಲ್ರು, ಶರಣು ಸಲ್ಗರ್ ಅವರು, ಈಶ್ವರ್ ಸಿಂಗ್ ಅವರು, ಬೆಲ್ದಾಳೆ ಅವರು, ನಮ್ಮ ರಾಜ್ಯ ಕಾರ್ಯದರ್ಶಿ ಬಾಬು ವಾಲಿ ಅವರು, ಮಲ್ಕಾಪುರೆ ಅವರು, ನಮ್ಮ ಪ್ರಕಾಶ್ ಖಂಡ್ರೆ ಅವರು ಹಾಗೂ ನಮ್ದೆಲ್ಲ ಪದಾಧಿಕಾರಿ ಗುರುನಾಥ್ ಜಾಂತಿಕರ್ಜಿ ಅವರು, ಈ ರೀತಿ ನಮ್ದೆಲ್ಲ ಪದಾಧಿಕಾರಿಗಳು, ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಎಲ್ಲರೂ ಆ ತಂಡದಲ್ಲಿ ನಾವು ಜಿಲ್ಲೆಯ ಸುಮಾರು 7 ಸ್ಥಳಗಳಿಗೆ ನಾವು ಭೇಟಿಯನ್ನು ಕೊಟ್ಟಿದ್ವಿ ರೈತರ ಹೊಲಗಳಿಗೆ. ಮೊದಲನೇದಾಗಿ Bidar ತಾಲೂಕಿನ ಚಾಂಬೋಳು ಹಾಗೂ ಔರಾದ್ ತಾಲೂಕಿನ ಕೌಠ ಮತ್ತು ರಕ್ಷಾಳ ಗ್ರಾಮಗಳಿಗೆ ಭೇಟಿ ನೀಡಿದ್ವಿ. ಸೈಗಾಂವ್, ಭಾಲ್ಕಿ ತಾಲೂಕಿನಲ್ಲಿ ಸೈಗಾಂವ್ ಗ್ರಾಮಕ್ಕೆ ಭೇಟಿ ನೀಡಿದ್ವಿ. ಬಸವ ಕಲ್ಯಾಣ ತಾಲೂಕಿನಲ್ಲಿ ಸೋಲ್ದಾಪ್ಕ ಮತ್ತು ಬೇಲೂರು ಗ್ರಾಮಗಳಿಗೆ ಭೇಟಿ ನೀಡಿದ್ದೀವಿ. ಹಾಗೂ ಕನ್ಕಟ್ಟ, ಹುಮ್ನಾಬಾದ್ ತಾಲೂಕಿನಲ್ಲಿ ಕನ್ಕಟ್ಟ ಗ್ರಾಮಕ್ಕೆ ನಮ್ಮ ಇಡೀ ತಂಡ ಎಲ್ಲಾ ಕಡೆ ಹೋಗಿ ವೀಕ್ಷಣೆಯನ್ನು ಮಾಡಿದಾಗ ಇವತ್ತು ರೈತರು ಎಷ್ಟು ಕಷ್ಟದಲ್ಲಿದ್ದಾರೆ ಅಂದ್ರೆ, ನಮಗೆ ಬೇಲೂರು ಗ್ರಾಮದಲ್ಲಿ ಒಬ್ಬ ರೈತ ಅಶೋಕ್ ಕಾಮಣ್ಣ ಅಂತ ಹೇಳಿ, ಇವತ್ತು ತಾವು ಬಂದಿದ್ದೀರಿ, ನಮ್ಮ ಸರ್ಕಾರ ಪ್ರತಿನಿಧಿಗಳು ಯಾರೂ ಬಂದಿಲ್ಲ, ಆದ್ರೆ ನಮ್ಮ ಪರಿಸ್ಥಿತಿ ಏನಿದೆ ಅಂದ್ರೆ ನನ್ನ ಕಿಸದಲ್ಲಿ ಹಗ್ಗ ಇಟ್ಕೊಂಡು ಬಂದೀನಿ, ಇವತ್ತು ನಾನು ಆತ್ಮಹತ್ಯೆ ಮಾಡ್ಕೊಂಡು ಬಿಟ್ರೆ ಬೇರೆ ಯಾವುದೇ ದಾರಿ ಇಲ್ಲ. ಒಂದು 5 ಎಕರೆ ಉದ್ದು ನೀರಿನಲ್ಲಿ ನಿಂತಿದ್ದಿತ್ತು. ನಾವು ಅನ್ಕೊಂಡಿದ್ದೀವಿ, ನಾವು ಪ್ರವಾಹ ಪೀಡಿತಕ್ಕೆ ಹೋಗಿದ್ದಾಗ ಏನ್ ನಮ್ ತೊರಿ ಬೆಲ್ಟ್ ಇದೆ ಅಥವಾ ನಮ್ ರಿವರ್ ಬೆಲ್ಟ್ ಇದೆ, ಮಾಂಜರಾ ರಿವರ್ ಬೆಲ್ಟ್, ಅಲ್ಲಿ ಮಾತ್ರ ನೀರು ನಿಂತು ರೈತರ ಬೆಳೆ ಹಾನಿಯಾಗಿದೆ ಅಂತ ಅನ್ಕೊಂಡಿದ್ವಿ. ಬಹುಶಃ ನಮ್ಮ ಜಿಲ್ಲೆಯಲ್ಲಿ 90% ರೈತರ ಒಂದು ಖುಷ್ಕಿ ಬೆಳೆಗಳು ಪೂರ್ತಿ ಸಂಪೂರ್ಣವಾಗಿ ನಾಶ ಆಗಿವೆ. ಬೇಲೂರಿನಲ್ಲಿ ಯಾವುದೂ ಕೆರೆ ಇಲ್ಲ, ತೊರಿ ಇಲ್ಲ, ಏನೂ ಇಲ್ಲ. ಆದ್ರೆ ಒಂದು ನೀರಿನಲ್ಲೇ ಇನ್ನೂ ಆ ಬೆಳೆಗಳು ನಿಂತಿವೆ. ಕನ್ಕಟ್ಟ ಈ ಎಲ್ಲ ಮಹಾರಾಷ್ಟ್ರದಲ್ಲಿ ಅಲ್ಲಿಯೂ ಕೂಡ ಇಷ್ಟೇ ಮಳೆಯಾಗಿದೆ, ಕೆಲವೊಂದ್ ಕಡೆ ನಮ್ಗಿಂತ ಕಡಿಮೆ ಮಳೆಯಾಗಿದೆ. ಆದ್ರೆ ಮಹಾರಾಷ್ಟ್ರದ ಸರ್ಕಾರ ಇವತ್ತು ಪ್ರತಿ ಹೆಕ್ಟರ್ಗೆ 48,000 ರೂಪಾಯಿ ರೈತರಿಗೆ ಪರಿಹಾರ ಧನವನ್ನು ಕೊಡ್ತಾ ಇದ್ದಾರೆ. 48,000 ಪರಿಹಾರ ಧನದ ಜೊತೆ ಅವರು ಬಿಡುಗಡೆ ಮಾಡಿದ್ದು ಇಲ್ಲಿಯವರೆಗೆ ದುಡ್ಡು ಎಷ್ಟೇ ಅಂದ್ರೆ 31,628 ಕೋಟಿ ರೂಪಾಯಿ. ಮಹಾರಾಷ್ಟ್ರ ಸರ್ಕಾರ ಬಿಡುಗಡೆ ಮಾಡಿರೋದು 31,628 ಕೋಟಿ ರೂಪಾಯಿ. ಕರ್ನಾಟಕ ಸರ್ಕಾರ ಬಿಡುಗಡೆ ಮಾಡಿರೋದು 2,000 ಕೋಟಿ ರೂಪಾಯಿ. ಅಲ್ಲಿ ಪ್ರತಿ ಹೆಕ್ಟರ್ಗೆ 48,000, ಇಲ್ಲಿ ಪ್ರತಿ ಹೆಕ್ಟರ್ಗೆ 17,000. ಆ ಸರ್ಕಾರಕ್ಕೆ ನಮ್ಮ ಸರ್ಕಾರಕ್ಕೆ ವ್ಯತ್ಯಾಸ ಏನಿದೆ? ಇವತ್ತು ಈ ಸರ್ಕಾರ ಗ್ಯಾರಂಟಿಗಳ ಇದರಲ್ಲಿ ದಿವಾಳಿ ಎದ್ದು ಹೋಗಿದೆ. ಮತ್ತು ಈಗಾಗಲೇ ಮಹಾರಾಷ್ಟ್ರ ಸರ್ಕಾರ ರೈತರ ಖಾತೆಗೆ ಹಣ ಜಮೆ ಮಾಡುವುದನ್ನು ಪ್ರಾರಂಭ ಮಾಡಿದೆ. ಇವತ್ತು ಮಹಾರಾಷ್ಟ್ರದಲ್ಲಿ ಕೇವಲ ರೈತರಿಗೆ ಅವ್ರ ಬೆಳೆ ಹಾನಿಗಷ್ಟೇ ಪರಿಹಾರ ಕೊಡ್ತಾ ಇಲ್ಲ. ಅಲ್ಲಿ ಅವ್ರ ಬಾವಿಗಳು ಎಲ್ಲಾದ್ರೂ ಬಾವಿಗಳು ಹಾಳಾಗಿದ್ದು ಅಂದ್ರೆ ಆ ಬಾವಿಗಳಿಗೆ ಅವ್ರು 30,000 ರೂಪಾಯಿ ಕೊಡ್ತಾ ಇದ್ದಾರೆ. ಅನಿಮಲ್ಗಳು ಅವ್ರ ಎಮ್ಮೆ ಹಸು ಯಾವ್ದಾದ್ರು ಸತ್ತು ಹೋಗಿದ್ರೆ, ಪ್ರವಾಹದಲ್ಲಿ ಕೊಚ್ಕೊಂಡು ಹೋಗಿದ್ರೆ ಅದಕ್ಕೆ 37,500 ರೂಪಾಯಿ ಕೊಡ್ತಾ ಇದ್ದಾರೆ. ಕೋಳಿ ಅಂತ ಬರ್ಡ್ಗಳು ಹೋಗಿದ್ರೆ ಅದಕ್ಕೆ 100 ರೂಪಾಯಿ ಪ್ರತಿ ಹಕ್ಕಿಗೆ ಕೊಡ್ತಾ ಇದ್ದಾರೆ. ಆದ್ರೆ ಕರ್ನಾಟಕದಲ್ಲಿ ವಿಶೇಷವಾಗಿ ನಮ್ಮ ಕ್ಷೇತ್ರದ, ನಮ್ಮ ಜಿಲ್ಲೆಯ ಔರಾದ್ ತಾಲೂಕಿನ ಒಂದು ದಾಬಕಾ ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯಲ್ಲಿ ನಂದಿ ಬಿಜಲ್ಗಾಂವ್ ಗ್ರಾಮದಲ್ಲಿ ಒಂದೇ ದಿವಸಕ್ಕೆ 316 mm, ಒಂದು ರಾತ್ರಿಯಲ್ಲಿ 316 mm ಮಳೆಯಾಗಿದೆ. ಇದು ಅಗ್ರಿಕಲ್ಚರ್ ಕೃಷಿ ಇಲಾಖೆಯವರ ಮಾಹಿತಿ ಪ್ರಕಾರ 316 mm ಮಳೆಯಾಗಿದೆ. ನಮ್ಮ ಜಿಲ್ಲೆಯಲ್ಲಿ ಇವತ್ತಿನವರೆಗೆ ಯಾವಾಗೂ 200 mm ಕಿಂತ ಹೆಚ್ಚಿನ ಮಳೆಯಾಗಿಲ್ಲ. ಬಹಳ ಮಳೆ ಆಗಿದ್ರೆ 200 ಮಿಲಿಮೀಟರ್ ಆಗ್ತಿತ್ತು. ಇವತ್ತೇ ನಾವು ಪ್ರಯಾಗ್ರಾಜ್, ನಮ್ಮ ಉತ್ತರ ಕಾಶಿ, ಉತ್ತರಾಖಂಡ್ ಅಲ್ಲಿ ನೋಡ್ತೀವಿ, ಫ್ಲಡ್ ಕ್ಲೌಡ್ ಬ್ಲಸ್ಟಿಂಗ್ ಅಂತ ಹೇಳಿ ಮೋಡ ಒಡೆದು ಊರಿಗೂರೇ ಪ್ರವಾಹ ಹೋಗ್ತಾ ಇದ್ದಾವೆ. ಅಲ್ಲಿಯೂ ಕೂಡ ಆಗೋದು 300 mm ಮಿಲಿಮೀಟರ್ ಮಳೆ ಆದಾಗೆ ಅಷ್ಟು ಕ್ಲೌಡ್ ಬ್ಲಸ್ಟಿಂಗ್ ಆಗುತ್ತೆ. ಆದ್ರೆ ಕ್ಲೌಡ್ ಬಸ್ಟಿಂಗ್ ಕಿಂತಲೂ ಹೆಚ್ಚಿಗೆ 316 mm ಮಳೆ ಆಗಿದೆ. ಅವತ್ತ ಸುಮಾರು 50ರಿಂದ 60 ಜಾನುವಾರುಗಳು ನಂದಿ ಬಿಜಲ್ಗಾಂವ್ ಗ್ರಾಮದ ರೈತರ ಜಾನುವಾರುಗಳು ಹರ್ಕೊಂಡು ಮಹಾರಾಷ್ಟ್ರದ ಧನೆಗಾಂವ್ ಡ್ಯಾಮ್ ನಲ್ಲಿ ಸಿಕ್ಕೋಗಿವೆ. ಅಲ್ಲಿ ಬಂದಂತ ಮಂತ್ರಿಗಳು ಕೇಳ್ತಾರ, ಅವತ್ ಮುಂಜಾನೆ ಅಲ್ಲಿನ ಮಂತ್ರಿಗಳು ಬಂದಿದ್ದಾರೆ ಅಲ್ಲಿ ಧನೆಗಾಂವ್ ಡ್ಯಾಮ್ ಹತ್ರ, ಅಲ್ಲಿ ಹೆಚ್ಚಿನ ಪ್ರವಾಹ ಆಗಿದೆ ಅಂತೇಳಿ. ನಮ್ಮಲ್ಲಿ ಯಾವುದೇ ಒಬ್ಬ ಮಂತ್ರಿ ಇಲ್ಲಿವರೆಗೆ ಬಂದಿಲ್ಲ.
ಕೃಷಿ ಸಚಿವರು ಬಂದಿಲ್ಲ ನಮ್ಮ ಜಿಲ್ಲೆಗೆ, ರೆವೆನ್ಯೂ ಮಿನಿಸ್ಟರ್ ಬಂದಿಲ್ಲ, ತೋಟಗಾರಿಕೆ ಸಚಿವ ಬಂದಿಲ್ಲ. ಒಬ್ಬ ರೈತ, ತೋಟಗಾರಿಕೆ ರೈತ 35 ಲಕ್ಷ ಅವನು ಖರ್ಚು ಮಾಡಿದ್ದಾನ, 2 ಕೋಟಿ ಆದಾಯ ನಿರೀಕ್ಷೆಯಲ್ಲಿದ್ದನು, ಅವನು ಇವತ್ತು ಫಾಸಿ ಹಾಕುವಂತ ಪರಿಸ್ಥಿತಿ ಬಂದನ. ಆದ್ರೆ ಇವತ್ತಿನವರೆಗೆ ತೋಟಗಾರಿಕೆ ಮಂತ್ರಿ ಬಂದಿಲ್ಲ. ಅದರ ಪಕ್ಕದ ಮಹಾರಾಷ್ಟ್ರದಲ್ಲಿ ಮಳೆ ಆಗಿದ ಮರುದಿವಸ ಮಂತ್ರಿಗಳು ಬಂದು ಏನಿದು ಕರ್ನಾಟಕದ ಪರಿಸ್ಥಿತಿ ಅಂತ ಹೇಳಿ ಮಾತಾಡಿದ್ದಾರೆ. ಅಲ್ಲಿ ಕೊಚ್ಚ ಹೋದಂತ ಒಂದೇ ಜಾನುವಾರುಗಳಿಗೆ ಇಲ್ಲಿವರೆಗೆ 1 ರೂಪಾಯಿ ಕೊಟ್ಟಿಲ್ಲ. ಇವತ್ತು ಅನೇಕ ಮನೆಗಳು ಬಿದ್ದಿವೆ. ನಾವು ಸೋಲ್ದಾಂಕಾದಲ್ಲಿ ಒಂದು ಮನೆಗೆ ಹೋಗಿದ್ದೀವಿ, ಆ ಮನೆಯಲ್ಲಿ ಪೂರ್ತಿ ಛತ್ ಬಿದ್ದೋಗಿದೆ, ಅದ್ರ 1 ರೂಪಾಯಿ ಇಲ್ಲಿವರೆಗೆ ಕೊಟ್ಟಿಲ್ಲ. ಅವರು ಎಷ್ಟು ಇದು ಮಾಡಿದ್ದಾರೆ ಅಂದ್ರೆ 100% ಮನೆಗಳು, 70% ಮನೆ ಲಾಸ್ ಆದಾಗ 30% ಮನೆ ಲಾಸ್ ಅಂತ ತೋರಿಸಿ ಅಂತ ಇವತ್ತು ಅಧಿಕಾರಿಗಳಿಗೆ ಅವ್ರ ಮೇಲ್ಗಡೆಯಿಂದ ಒಂದು ಒತ್ತಾಯ ಇದೆ. ಈ ರೀತಿ ಸರ್ಕಾರ ಇವತ್ತ ರೈತರ ವಿರುದ್ಧ ವರ್ತನೆ ಮಾಡ್ತಾ ಇದೆ. ಇದನ್ನು ನಾವು ಖಂಡಿಸ್ತಾ ಇದ್ದೀವಿ. ಇವತ್ತು ರೈತರ ಜೊತೆ ನಾವಿದ್ದೀವಿ. ಬರುವಂತ ದಿನದಲ್ಲಿ ನಾವೆಲ್ಲಾ ತಾಲೂಕುಗಳಲ್ಲಿ 17ನೇ ತಾರೀಕಿಗೆ ಇವತ್ತು ನಾವು ಬಸವ ಕಲ್ಯಾಣದಲ್ಲಿ ಒಂದು 10,000 ರೈತರನ್ನು ಸೇರಿಸಿ ನಾವು ಒಂದು ದೊಡ್ಡ ಪ್ರತಿಭಟನೆಯನ್ನು ಮಾಡೋರಿದ್ದೀವಿ. ರೈತರಿಗೆ ಅವ್ರ ಹಕ್ಕು ಇಸ್ಕೊಡ್ಲಿಕ್ಕೆ ಅವ್ರಿಗೆ ಹೆಚ್ಚಿನ ನಮ್ಮ ಮಹಾರಾಷ್ಟ್ರ ಮಾದರಿಯಲ್ಲಿ ಪರಿಹಾರ ಕೊಡಬೇಕು. ಆದಷ್ಟು ಬೇಗ ಆ ಪರಿಹಾರ ದುಡ್ಡು ರೈತರ ಖಾತೆಗೆ ಜಮೆ ಆಗಬೇಕು. 17ನೇ ತಾರೀಕಿಗೆ ಬಸವ ಕಲ್ಯಾಣದಲ್ಲಿ ಒಂದು 10,000 ರೈತರನ್ನು ಸೇರಿಸಿ ಬೃಹತ್ ಪ್ರತಿಭಟನೆಯನ್ನು, ಬೃಹತ್ ಆಂದೋಲನವನ್ನು ಮಾಡೋರಿದ್ದೀವಿ. 18ನೇ ತಾರೀಕಿಗೆ ಔರಾದ್ನಲ್ಲಿಯೂ ಕೂಡ ಪ್ರತಿಭಟನೆಯನ್ನು ಮಾಡಿರಿದ್ದೀವಿ. ಮುಂದೆ ಜಿಲ್ಲಾ ಕೇಂದ್ರದಲ್ಲಿಯೂ ಕೂಡ ನಮ್ಮ ರಾಜ್ಯಾಧ್ಯಕ್ಷರು ಬಂದ ನಂತರ ನಮ್ಮ ಜಿಲ್ಲೆಗಳ ಜಿಲ್ಲಾ ಕೇಂದ್ರದಲ್ಲಿಯೂ ಕೂಡ ಪ್ರತಿಭಟನೆಯನ್ನು ನಾವು ಮಾಡೋರಿದ್ದೀವಿ.